ನಮಸ್ತೆ ಎಲ್ಲರಿಗೂ, Inspiring Math and Science ಚಾನೆಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಸೌಮ್ಯ. ಇಂದಿನ ತರಗತಿಯಲ್ಲಿ ನಾವು ಬೀಜೋಕ್ತಿಗಳು ಅನ್ನುವ ಒಂದು ಅಧ್ಯಾಯದ ಮೂರನೇ ಭಾಗಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ನಾವು ಹಿಂದಿನ ತರಗತಿಯಲ್ಲಿ ಏನನ್ನ ಕಲ್ತಿದ್ವಿ ಅಲ್ಲ, ಚರಾಕ್ಷರ ಮತ್ತು ಸ್ಥಿರಾಂಕಗಳನ್ನು ಬಳಸಿ ಬೀಜೋಕ್ತಿಯನ್ನ ಬರೆಯೋದು. ಇದನ್ನು ಆಲ್ರೆಡಿ ನಾವು ಅಭ್ಯಾಸ 12.1ರಲ್ಲಿ ಕಲ್ತಿದ್ದೀವಿ, ಒಂದನೇ ಮೇನಲ್ಲಿ, ಮೊದಲ ಮೇನಲ್ಲಿ. ಈಗ ನಾವು ಏನ್ ಮಾಡ್ತಾ ಇದ್ದೀವಿ, ಎರಡನೇ ಮೇನಿಗೆ ಹೋಗ್ತಾ ಇದ್ದೀವಿ. ಇವತ್ತಿನ ತರಗತಿಯಲ್ಲಿ ನಾವು ಚರಾಕ್ಷರಗಳು, ಅಪವರ್ತನಗಳು, ಸಂಖ್ಯಾ ಅಪವರ್ತನಗಳು, ಏಕಪದೋಕ್ತಿ, ದ್ವಿಪದೋಕ್ತಿ ಎಲ್ಲವನ್ನ ಒಂದೊಂದು ಮೇನ್ ಆಗಿ, ಒಂದೊಂದು ಭಾಗವಾಗಿ ನಾವು ಸಾಲ್ವ್ ಮಾಡ್ತಾ ಹೋಗೋಣ. ಎಸ್, ಬನ್ನಿ. ಮತ್ತೊಮ್ಮೆ ತಮಗೆಲ್ಲ Inspiring Math and Science ಚಾನಲ್ಗೆ ಆತ್ಮೀಯ ಸ್ವಾಗತ. ಎಸ್, ನಾವು ಈಗ ಎರಡನೇ ಮೇನ್ಗೆ ಬರೋದಾದ್ರೆ, ಈಗ ಎರಡನೇ ಅಂಶಕ್ಕೆ ಬರೋದಾದ್ರೆ, ಅಲ್ಲಿ ಕೊಟ್ಟಿದ್ದಾರೆ ನಮಗೆ ಮುಂದಿನ ಬೀಜೋಕ್ತಿಯಲ್ಲಿ ಬೀಜ ಪದವನ್ನ ಮತ್ತು ಅವುಗಳ ಅಪವರ್ತನವನ್ನ ಗುರುತಿಸಿ. ಬೀಜ ಪದಗಳನ್ನ ಮತ್ತು ಅವುಗಳ ಅಪವರ್ತನವನ್ನ ಗುರುತಿಸಿ ವೃಕ್ಷ ನಕ್ಷೆಯಲ್ಲಿ ಬರೆಯಿರಿ. ನಿಮಗೆ ಆಲ್ರೆಡಿ ನಾನು ಕಳೆದ ತರಗತಿಯಲ್ಲಿ ಹೇಳ್ಕೊಟ್ಟಿದ್ದೀನಿ ಏನನ್ನ, ಅಪವರ್ತನಗಳನ್ನ ನಾವು ವೃಕ್ಷ ನಕ್ಷೆಯಲ್ಲಿ ಹೇಗೆ ಬರೆಯೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಇವತ್ತು ಅದರ ಮೇಲೇನೆ ಕೆಲವೊಂದು ಪ್ರಶ್ನೆಗಳಿದೆ, ಆ ಪ್ರಶ್ನೆಗಳನ್ನ ಪರಿಹರಿಸ್ತಾ ಹೋಗೋಣ. ಮೊದಲನೇದಾಗಿ ನಾನು ಏನ್ ಹೇಳಿದೆ ಈಗ ಕ್ವಶನ್ ಅಲ್ಲಿ, ಸೆಕೆಂಡ್ ಮೇನ್ ಏನಿದೆ, ಕೆಳಗೆ ಕೊಟ್ಟಿರುವ ಬೀಜೋಕ್ತಿಗಳಲ್ಲಿ ಪದಗಳನ್ನ ಮತ್ತು ಅಪವರ್ತನಗಳನ್ನ ಹೇಳಬೇಕು, ಅದರೊಟ್ಟಿಗೆ ಅಪವರ್ತನಗಳನ್ನ ವೃಕ್ಷ ನಕ್ಷೆಯಲ್ಲಿ ನಾವು ಬರಿಬೇಕು. ಬನ್ನಿ ಹಾಗಾದ್ರೆ ಮೊದಲನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಎಕ್ಸ್ ಮೈನಸ್ 3, ಎರಡನೇ ಮೇನ್ ಇದು. ಇಲ್ಲಿ ಎರಡನೇ ಪ್ರಶ್ನೆ ಎಕ್ಸ್ ಮೈನಸ್ 3. ಇಲ್ಲಿ ಪದಗಳು ಯಾವ್ಯಾವುದು? ಪದಗಳು ಬಂದು ಎಕ್ಸ್ ಮತ್ತು ಮೈನಸ್ 3, ಇದು ಎರಡೂ ಕೂಡ ಪದಗಳು. ಹಾಗಿದ್ರೆ ಅಪವರ್ತನಗಳು ಯಾವ್ಯಾವುದು? ಎಸ್, ಎಕ್ಸ್ ರ ಅಪವರ್ತನ ಫಸ್ಟ್ ನಾನು ಹೀಗೆ ತಗೊಳ್ತೇನೆ, ಈ ಪೂರಾ ಬೀಜೋಕ್ತಿನ ಬರೆದುಕೊಳ್ತೇನೆ. ಎಕ್ಸ್ ಮೈನಸ್ 3, ಇದರಲ್ಲಿ ಪದಗಳು ಯಾವ್ಯಾವುದು? ಎಕ್ಸ್ ಮತ್ತೆ 3. ನಮ್ಗೆ ಆಲ್ರೆಡಿ ಗೊತ್ತಾಗಿದೆ, ಎಕ್ಸ್ ಅನ್ನೋದು ಒಂದು ಪದ, ಮೈನಸ್ 3 ಅನ್ನುವುದು ಇನ್ನೊಂದು ಪದ. ಈ ಬೀಜೋಕ್ತಿಯ ಎಕ್ಸ್ ಮೈನಸ್ 3 ಅನ್ನೋ ಬೀಜೋಕ್ತಿಯ ಪದಗಳು ಎಕ್ಸ್ ಮತ್ತು ಮೈನಸ್ 3ಗಳು. ಈಗ ಅಪವರ್ತನಗಳು ಯಾವ್ಯಾವುದು? ಎಸ್, ಎಕ್ಸ್ ನ ಅಪವರ್ತನ ಎಕ್ಸ್ ಎ, 3 ಇದೆ, ಮೈನಸ್ 3, ಆ ಮೈನಸ್ 3ರ ಅಪವರ್ತನ ಮೈನಸ್ 3. ಎಸ್, ಇಲ್ಲಿ ಏನಿದೆ, ಇದು ತುಂಬಾ ಸರಳವಾದ ಪ್ರಶ್ನೆ.
ನಂತರ ನಾವು ಸ್ವಲ್ಪ ಕಾಂಪ್ಲಿಕೇಟ್ ಇರುವಂತ ಪ್ರಶ್ನೆಗೆ ಹೋಗೋಣ. ಎಸ್, here ಏನ್ ಹೇಳಿದ್ದಾರೆ ಅವರು? ಪದಗಳನ್ನ ಮತ್ತು ಅಪವರ್ತನಗಳನ್ನ ಹೇಳಿ, ಜೊತೆನಲ್ಲಿ ಅಪವರ್ತನಗಳನ್ನ ವೃಕ್ಷ ನಕ್ಷೆಯಲ್ಲಿ ಬರೆಯಿರಿ. ಎಸ್, ಇಲ್ಲಿ ಪದಗಳು ಎಕ್ಸ್ ಮತ್ತು -3, ಅಪವರ್ತನಗಳು ಕೂಡ ಎಕ್ಸ್ ನ ಅಪವರ್ತನ ಎಕ್ಸ್, -3ರ ಅಪವರ್ತನ -3. ಎಸ್, ಈಗ ನಂತರ ಇನ್ನೊಂದು ಪ್ರಶ್ನೆ ತಗೊಳ್ಳೋಣ. ಎರಡನೇ ಪ್ರಶ್ನೆ, 1 plus x plus x square, 1 plus x plus x square. ಮೂರನೇ ಪ್ರಶ್ನೆ, 1 plus x plus x square. ಇಲ್ಲಿ ನೋಡಿ, 1 ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್ನ ಘಾತ 2, ಇದು ತ್ರಿಪದೋಕ್ತಿ. ನಿಮಗೆ ಆಲ್ರೆಡಿ ಗೊತ್ತಿದೆ, ಹಿಂದಿನ ತರಗತಿಯಲ್ಲಿ ನಾವು ಇದನ್ನೆಲ್ಲವನ್ನ ಕಲ್ತಿದ್ದೀವಿ. ಈ ತ್ರಿಪದೋಕ್ತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಪದಗಳು ಯಾವ್ಯಾವುದು ಮತ್ತೆ ಅಪವರ್ತನಗಳು ಯಾವ್ಯಾವುದು ಅಂತ ನಾವು ಹೇಳಬೇಕು, ಜೊತೆನಲ್ಲಿ ವೃಕ್ಷ ನಕ್ಷೆಯನ್ನ ಕೂಡ ಬರಿಬೇಕು. ಎಸ್, ಇಲ್ಲಿ ಪದಗಳು 1 ಎಕ್ಸ್ ಮತ್ತು ಎಕ್ಸ್ ಸ್ಕ್ವೇರ್, ಇವು ಮೂರು ಪದಗಳು ಸೇರಿ ನಮಗೆ 1 ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್ನ ವರ್ಗ ಅನ್ನುವಂತಹ ಒಂದು ತ್ರಿಪದೋಕ್ತಿ ಆಗಿದೆ. ಇಲ್ಲಿ ನಾವು ಅಪವರ್ತನಗಳನ್ನ ವೃಕ್ಷ ನಕ್ಷೆಯಲ್ಲಿ ಬರೆಯೋಣ. ಒಂದು ಪದ ಎಕ್ಸ್, ಎಕ್ಸ್ನ ಅಪವರ್ತನ ಎಕ್ಸ್, ಒಂದರ ಅಪವರ್ತನ 1. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ನ ಘಾತ 2 ಇದೆ, ಎಕ್ಸ್ನ ವರ್ಗ ಅಂತ ಕೂಡ ನೀವು ಇದನ್ನ ಹೇಳಬಹುದು. ಎಕ್ಸ್ ಸ್ಕ್ವೇರ್ ಇದೆ. ಇದನ್ನ ಮತ್ತೆ ಈ ಎಕ್ಸ್ನ ವರ್ಗದ ಅಪವರ್ತನಗಳು ಎಕ್ಸ್ ಮತ್ತು ಎಕ್ಸ್. ಇಲ್ಲಿ ಪೂರಾ ಹೇಳೋದಾದ್ರೆ ಏನಾಯ್ತು? 1 ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್ನ ವರ್ಗದ ಆ ತ್ರಿಪದೋಕ್ತಿಯ ಅಪವರ್ತನಗಳು ಯಾವ್ಯಾವ್ದಪ್ಪ? 1 ಎಕ್ಸ್ ಎಕ್ಸ್ ಮತ್ತು ಎಕ್ಸ್, 1 ಎಕ್ಸ್ ಎಕ್ಸ್ ಮತ್ತು ಎಕ್ಸ್, ಇವು ನಾಲ್ಕು ಕೂಡ 1 ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್ನ ವರ್ಗದ ಅಪವರ್ತನಗಳು. ಎಸ್, ನನಗನ್ಸತ್ತೆ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತ ಹೇಳಿ, ಯಾಕೆಂದ್ರೆ ಹಿಂದಿನ ತರಗತಿಯಲ್ಲಿ ಆಲ್ರೆಡಿ ನಾನು ನಿಮಗೆ ಫುಲ್ ಡೀಟೇಲ್ ಆಗಿ ಇದನ್ನ ಅರ್ಥ ಮಾಡಿಸಿದ್ದೀನಿ. ಓಕೆ, ಇನ್ನ ಒಂದು ಪ್ರಶ್ನೆಯನ್ನು ತಗೊಳ್ಳೋಣ. Y minus y square, y minus y square, minus y square. ಇಲ್ಲಿ ನಾವು ಅಪವರ್ತನಗಳನ್ನ ವೃಕ್ಷ ನಕ್ಷೆಯಲ್ಲಿ ಬರೆಯಬೇಕು. ಈ ವೈ ಅನ್ನೋದು ಒಂದು ಪದ, ಮೈನಸ್ ವೈ ಸ್ಕ್ವೇರ್ ಅನ್ನೋದು ಕೂಡ ಒಂದು ಪದ. ಇಲ್ಲಿ ವೈ ಅನ್ನೋ ಪದದ ಅಪವರ್ತನ ವೈನೇ ಆಗಿರತ್ತೆ. ಇಲ್ಲಿ ಮೈನಸ್ ವೈ ನ ಘಾತ 2, ಇದರಲ್ಲಿ ಏನಾಗುತ್ತೆ? ಫಸ್ಟ್ ಅದನ್ನ ಹಾಗೆ ಬರ್ಕೊಳ್ಳಿ. ಮೈನಸ್ ವೈ ನ ವರ್ಗ ಅಥವಾ ಮೈನಸ್ ವೈ ನ ಘಾತ 2, ಎರಡು ಕೂಡ ಒಂದೇನೆ. ಈಗ ಇದನ್ನ ಮತ್ತೆ ನಾವು ಇದರ ಅಪವರ್ತನಗಳನ್ನ ಬರೆಯೋಣ. ಯಾವ್ಯಾವ್ದಪ್ಪ? ಮೈನಸ್ ಮೈನಸ್ ಇದೆ ಅಂದ್ರೆ ಅದರ ಅರ್ಥ ಋಣಾತ್ಮಕವಾಗಿ ಒಂದನ್ನು ಕೂಡ ತೆಗೆದುಕೊಳ್ಬೇಕು ಅಪವರ್ತನವಾಗಿ. ಈಗ -1 ಅನ್ನ ತೆಗೆದುಕೊಂಡೆ. ಇಲ್ಲಿಂದ ಉಳಿದಿರೋದು ವೈನ ಘಾತ 2, ವೈನ ವರ್ಗ, ಘಾತ 2 ಅರ್ಥ ಅದೇ ಚರಾಕ್ಷರ 2 ಸರಿ ಪುನರಾವರ್ತಿತವಾಗಿದೆ. ಇಲ್ಲಿ y y. ಈಗ y minus y square ಇದು ಯಾವ ಬೀಜೋಕ್ತಿ? ಯಾವ ಬೀಜೋಕ್ತಿ? ದ್ವಿಪದೋಕ್ತಿ. ಯಾಕೆ? ಎರಡು ಪದಗಳಿದೆ. y ಅನ್ನೋದು ಒಂದು ಪದ, ಮೈನಸ್ y ಘಾತ 2 ಅನ್ನೋದು ಕೂಡ ಒಂದು ಪದ. ಸೊ ಎರಡು ಪದಗಳಿವೆ. ಹಾಗಾಗಿ ಈ ಬೀಜೋಕ್ತಿಯನ್ನ ನಾವು ದ್ವಿಪದೋಕ್ತಿ ಅಂತ ಹೇಳಿ ಕರಿತೇವೆ. ಇದರಲ್ಲಿ ಈ ಬೀಜೋಕ್ತಿಯ ಅಪವರ್ತನಗಳು ಯಾವ್ಯಾವ್ದಪ್ಪ? y minus 1 y ಮತ್ತು yಗಳು y minus yನ ವರ್ಗದ ಅಪವರ್ತನಗಳು. ಓಕೆ, ಎಸ್. ಈಗ ಮುಂದಿನ ಮೇನ್ಗೆ ಹೋಗೋದಾದ್ರೆ ನಮ್ಮ ಮೂರನೇ ಮೇನ್ ಏನು ಹೇಳುತ್ತೆ? ಮುಂದೆ ನೀಡುವ ಬೀಜೋಕ್ತಿಯಲ್ಲಿ ಪದಗಳನ್ನ ಮತ್ತು ಅಪವರ್ತನಗಳನ್ನ ಗುರುತಿಸಿ. ನಿಮಗೆ ಆಲ್ರೆಡಿ ಗೊತ್ತಿದೆ, ನಾ ಇದೇ ಕ್ವಶನ್ ಅಲ್ಲಿ ಅದನ್ನೆಲ್ಲವನ್ನ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಜಸ್ಟ್ ಎಕ್ಸಾಂಪಲ್ ಆಗಿ ಒಂದೆರಡನ್ನ ತೆಗೆದುಕೊಳ್ಳೋಣ. -4x + 5 ಇದು ಕೂಡ ಒಂದು ದ್ವಿಪದೋಕ್ತಿನೇ. ಇಲ್ಲಿ ಪದಗಳು ಯಾವುದು, ಅಪವರ್ತನಗಳು ಯಾವುದು? ಪದಗಳು ಬಂದು -4x ಮತ್ತು 5. ಅಪವರ್ತನಗಳು ಯಾವ್ಯಾವುದು? -4x, ಇಲ್ಲಿ -1 -4 ಮತ್ತೆ x, ಇವುಗಳು ಏನು? -4x ಅಪವರ್ತನಗಳು. ಇಲ್ಲಿ 5ರ ಅಪವರ್ತನ 5. ಹೀಗೆ ಈ ದ್ವಿಪದೋಕ್ತಿಯ -4x + 5ರ ಅಪವರ್ತನಗಳು ಯಾವ್ಯಾವುದು? -4x ಮತ್ತು 5. ಇಲ್ಲಿ ಪದಗಳು ಅಂದ್ರೆ -4x ಮತ್ತು 5. ಅಪವರ್ತನಗಳು ಅಂತ ಹೇಳಿದ್ರೆ ನಮ್ಮ ಸಂಖ್ಯಾಕ್ಷರ ಮತ್ತೆ ಅದ್ರ ಜೊತೆನಲ್ಲಿ ಸ್ಥಿರಾಂಕ ಮತ್ತೆ ಅದ್ರ ಜೊತೆಯಲ್ಲಿ ಋಣಾತ್ಮಕವಾಗಿ ಕೂಡ್ಕೊಂಡಿರುವಂತಹ ಎಲ್ಲ ಚರಾಕ್ಷರಗಳು ಕೂಡ ಬರುತ್ತೆ. ಎಲ್ಲಿ? ಅಪವರ್ತನದಲ್ಲಿ. ಪದಗಳು ಗುಣಲಬ್ಧವಾಗಿರುತ್ತೆ, ಅದರೆಲ್ಲವರ ಗುಣಲಬ್ಧವಾಗಿರುತ್ತೆ ಅಷ್ಟೇನೆ. ಓಕೆ, ಈಗ ಮುಂದಿನ ಮೇನ್ಗೆ ಹೋಗೋದಾದ್ರೆ ಮುಂದಿನ ಬೀಜೋಕ್ತಿಗಳಲ್ಲಿ ಸಂಖ್ಯಾ ಸಹಗುಣಕವನ್ನ ಬರೆಯಿರಿ. ಆದ್ರೆ ಒಂದು ಕಂಡೀಷನ್ ಕೊಟ್ಟಿದ್ದಾರೆ ಅವರು, ಏನದು? ಸ್ಥಿರಾಂಕವನ್ನು ಹೊರತುಪಡಿಸಿ. ನಾವೇನ್ ಮಾಡಬೇಕು? ಸಂಖ್ಯಾ ಸಹಗುಣಕವನ್ನ ಬರಿಬೇಕು, ಸ್ಥಿರಾಂಕವನ್ನ ಹೊರತುಪಡಿಸಿ. ಎಕ್ಸಾಂಪಲ್ ಒಂದು ತಗೊಳ್ಳೋಣ, ನಮ್ಗೆ ಆವಾಗ ಅದು ಅರ್ಥ ಆಗತ್ತೆ. ಸಂಖ್ಯಾ ಸಹಗುಣಕ ಬರಿಬೇಕು, ಯಾವುದನ್ನ ಬಿಟ್ಟು? ಸ್ಥಿರಾಂಕವನ್ನ ಬಿಟ್ಟು. ಸ್ಥಿರಾಂಕ ಅಂದ್ರೆ ಆಲ್ರೆಡಿ ನಿಮಗೆ ಗೊತ್ತಾಗಿದೆ ಏನು? ಸ್ಥಿರವಾದ ಬೆಲೆಯನ್ನ ಉಳ್ಳಂತಹ ಒಂದು ಅಂಕ ಅಥವಾ ಒಂದು ಏನದು ಸ್ಥಿರಾಂಕ ಅನ್ನೋದು? ಸ್ಥಿರವಾದ ಬೆಲೆಯನ್ನ ಹೊಂದಿರುವಂತಹ ಪದ. ಓಕೆ, ಇಲ್ಲಿ ಅದನ್ನ ತಗೊಳ್ಳಿಕ್ಕಿಲ್ಲ ನಾವು. ನಾವೇನ್ ಬರಿಬೇಕು? ಸಂಖ್ಯಾ ಸಹಗುಣಕವನ್ನ ಬರಿಬೇಕು. ಸಂಖ್ಯಾ ಸಹಗುಣಕ ಅಂದ್ರೆ ಚರಾಕ್ಷರ ಮತ್ತು ಸ್ಥಿರಾಂಕದ ಮಿಲನ, ಎಸ್, ಅಥವಾ ಗುಣಲಬ್ಧ. ಒಂದನೇ ಪ್ರಶ್ನೆ ತಗೊಳ್ತೇನೆ ನಾನು. 5 - 3x. ಒಂದನೇ ಪ್ರಶ್ನೆ 5 - 3x. ಇದರಲ್ಲಿ ನಾವೇನ್ ಬರಿಬೇಕು?
ಸಂಖ್ಯಾ ಸಹಗುಣಕವನ್ನ ಬರಿಬೇಕು. ಸಂಖ್ಯಾ ಸಹಗುಣಕವನ್ನ ಬರಿಬೇಕು. ಆದ್ರೆ ಏನನ್ನ ಬರಿಬಾರ್ದು ನಾವು? ಸ್ಥಿರಾಂಕವನ್ನ ಬಿಟ್ಬಿಡ್ಬೇಕು. ಇಲ್ಲಿ ನೋಡಿ 5 ಇದೆ, 5 ಮೈನಸ್ 3x ಇದೆ. ಇದು ಒಂದು ದ್ವಿಪದೋಕ್ತಿ, ನಿಮಗೆ ಗೊತ್ತಿರೋ ಹಾಗೆ. ಇಲ್ಲಿ ನಾವು ಸಂಖ್ಯಾ ಸಹಗುಣಕವನ್ನ ಬರಿಬೇಕು. ಅಂದ್ರೆ ಆ ಪದದಲ್ಲಿ ಸಂಖ್ಯೆನೂ ಇರಬೇಕು, ಮೀನ್ಸ್ ಸ್ಥಿರಾಂಕನೂ ಇರಬೇಕು, ಅದರೊಟ್ಟಿಗೆ ಚರಾಕ್ಷರವೂ ಕೂಡ ಹೊಂದಿರಬೇಕು, ಚರಾಕ್ಷರವನ್ನ ಕೂಡ ಅದು ಹೊಂದಿರಬೇಕು ಅಂತದ್ದು. ಇದು 5 ಏನಾಯ್ತು? ಇದು ಸ್ಥಿರಾಂಕ ಆಯ್ತು. ಸೊ 5ನ್ನ ತೆಗೆದುಕೊಳ್ಳಿಕ್ಕಿಲ್ಲ, ಅವ್ರು ಹೇಳಿದ್ದಾರೆ ಪ್ರಶ್ನೆಯಲ್ಲಿ. ನಮಗೇನು ಹೇಳಿ? ಓನ್ಲಿ ಸಂಖ್ಯಾ ಸಹಗುಣಕವನ್ನ ಬರೀರಿ, ಸ್ಥಿರಾಂಕ ಬೇಡ. ಇಲ್ಲಿ 5 ಅನ್ನೋದು ಸ್ಥಿರಾಂಕ ಆಗುತ್ತೆ. ಮೈನಸ್ 3x ಅನ್ನೋ ಪದ ತೆಗೆದುಕೊಳ್ಳಿ. ಇಲ್ಲಿ ಸಂಖ್ಯಾ ಸಹಗುಣಕ ಯಾವುದು? ಮೈನಸ್ 3. ಮೈನಸ್ 3 ಅನ್ನೋದು ಸಂಖ್ಯಾ ಸಹಗುಣಕ. ಎಸ್, ಇದು ಕೂಡ ಅಪವರ್ತನನೇ, ನಿಮಗೆ ಗೊತ್ತಿದೆ. ಅಪವರ್ತನಗಳು ಕೂಡ ಸಂಖ್ಯಾಕ್ಷರವಾಗಿರ್ಬೋದು ಅಥವಾ ಬೀಜಾಕ್ಷರವಾಗಿರ್ಬೋದು, ಇಲ್ಲವಾದ್ರೆ ಸಂಖ್ಯಾಕ್ಷರ ಮತ್ತು ಬೀಜಾಕ್ಷರಗಳ ಮಿಲನ ಕೂಡ ಆಗಿರ್ಬೋದು, ಅವುಗಳ ಗುಣಲಬ್ಧ ಕೂಡ ಆಗಿರ್ಬೋದು. ಓಕೆ, ನಂತರ ತೆಗೆದುಕೊಳ್ಳೋದಾದ್ರೆ ನಾವು ಇನ್ನೊಂದು ಪ್ರಶ್ನೆಯನ್ನ 1 plus t plus t square plus t cube, 1 plus t plus t square plus t cube, 1 plus t plus t square plus t cube. ಟೀನ ಘಾತ 1, ಟೀನ ಘಾತ 2, ಟೀನ ಘಾತ 3. ಅದೇ ತರ ಇದರ ಇನ್ನೊಂದಲ್ಲಿ ಏನ್ ಹೇಳ್ಬೋದು? ಟಿ, ಟೀನ ವರ್ಗ, ಟೀನ ಘನ. ಟೀನ ಘನದ ಅರ್ಥ ಟೀನ ಘಾತ 3 ಅಂತ ಹೇಳ್ಬಿಟ್ಟು. ಓಕೆ, ಇದರಲ್ಲಿ ಈಗ ನಾವು ಸಂಖ್ಯಾ ಸಹಗುಣಕವನ್ನ ಬರೆಯೋಣ. ಎಸ್, 1 ಪ್ಲಸ್ ಟಿ ಪ್ಲಸ್ ಟೀನ ವರ್ಗ ಪ್ಲಸ್ ಟೀನ ಘನ. ಇಲ್ಲಿ ಸಂಖ್ಯಾ ಸಹಗುಣಕ ಯಾವುದಪ್ಪ? ನಾವು ಆಲ್ರೆಡಿ ಹೇಳಿದ್ವಿ, ಸಂಖ್ಯಾ ಸಹಗುಣಕ ಅದು ಚರಾಕ್ಷರ ಮತ್ತೆ ಸ್ಥಿರಾಂಕಗಳ ಗುಣಲಬ್ಧವಾಗಿರ್ತದೆ. ಇಲ್ಲಿ 1 ಎನ್ನುವುದು ಸ್ಥಿರಾಂಕ, ಆ ಸ್ಥಿರಾಂಕವನ್ನ ನೀವು ಬಿಟ್ಟುಬಿಡಿ. ಅವ್ರು ಹೇಳಿರೋದು ಸಂಖ್ಯಾ ಸಹಗುಣಕ. ಇಲ್ಲಿ ಎಷ್ಟಿದೆ? 4 ಪದಗಳಿದೆ ಇದು. ನಂತರ ಏನು, ಆ 4 ಪದಗಳಲ್ಲಿ 3 ಪದಗಳಲ್ಲಿ ಸಂಖ್ಯಾ ಸಹಗುಣಕ ಇದೆ, ಅದನ್ನ ನಾವು ತಗೊಳ್ಬೇಕು. ಒಂದು ಪದ ಅದು ಸ್ಥಿರಾಂಕ, ಸ್ಥಿರ ಬೆಲೆಯನ್ನ ಇದೆ, ಅದನ್ನ ಬಿಟ್ಬಿಡೋಣ. ಇಲ್ಲಿ ಏನ್ ಮಾಡ್ತು? ಟಿ ತಗೊಳ್ತೇನೆ, ಟೀನ ವರ್ಗ ತಗೊಳ್ತೇನೆ, ಜೊತೆನಲ್ಲಿ ಟೀನ ಘನವನ್ನ ತೆಗೆದುಕೊಳ್ತೇನೆ. ಇಲ್ಲಿ ಸಂಖ್ಯಾ ಸಹಗುಣಕ ಏನು? ಏನೂ ಇಲ್ಲ, ಅದರ ಅರ್ಥ 1. ನಾನು ಆಲ್ರೆಡಿ ನಿಮಗೆ ಹಿಂದಿನ ತರಗತಿಯಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ. ಏನು ಇಲ್ಲ, ಎಕ್ಸ್ ನ ಹಿಂದೆ ಏನು ಇಲ್ಲ, ಟಿ ನ ಹಿಂದೆ ಏನು ಇಲ್ಲ, ಎ ನ ಹಿಂದೆ ಏನು ಇಲ್ಲ, ಇದರ ಅರ್ಥ ಒಂದಿದೆ ಯಾವಾಗ್ಲೂ ಅಂತ ಹೇಳಿ. ಓಕೆ, ಮೈನಸ್ ಎಕ್ಸ್ ಅಂದ್ರೆ ಮೈನಸ್ ಒಂದಿದೆ ಅಂತ, ಪ್ಲಸ್ ಎಕ್ಸ್ ಅಂದ್ರೆ ಪ್ಲಸ್ ಒಂದಿದೆ, ಪಾಸಿಟಿವ್ ಒಂದಿದೆ, ಸಂಕಲನ ಒಂದಿದೆ ಅಂತ ಹೇಳ್ಬಿಟ್ಟು. ಓಕೆ, ಇಲ್ಲಿ ಏನು ಇಲ್ಲ, ಅದರ ಅರ್ಥ 1. ಇಲ್ಲೂ ಕೂಡ ಏನಿಲ್ಲ, ಸೊ ಇದರ ಅರ್ಥ ಕೂಡ 1. ಇದ್ರ ಹಿಂದೆ ಕೂಡ ಏನೂ ಇಲ್ಲ, ಅದರ ಅರ್ಥ 1.
ಸಂಖ್ಯಾ ಸಹಗುಣಕಗಳು. ಎಸ್, ಟಿ ನ ಸಂಖ್ಯಾ ಸಹಗುಣಕ 1, ಟಿ ನ ವರ್ಗದ ಸಂಖ್ಯಾ ಸಹಗುಣಕ ಕೂಡ 1, ಯಾಕೆಂದ್ರೆ ಏನು ಇಲ್ಲ ಪದದ ಅರ್ಥ 1. ಟಿ ನ ಘನ ಇದರ ಸಂಖ್ಯಾ ಸಹಗುಣಕ ಕೂಡ 1. ಹೌದು, ಹಾಗಾದ್ರೆ ಜಸ್ಟ್ ಒಂದು ಚಿಕ್ಕ ಬದಲಾವಣೆ ಮಾಡೋಣ ಈ ಪ್ರಶ್ನೆಯಲ್ಲಿ. ಪ್ಲಸ್ನ ತೆಗೊಳ್ತೇನೆ ನಾನು, ಪ್ಲಸ್ನ ತೆಗೆದುಬಿಟ್ಟೆ ನಾನು, ಪ್ಲಸ್ ಚಿಹ್ನೆಯನ್ನ, ಸಂಕಲನ ಚಿಹ್ನೆಯನ್ನ ತೆಗೆದುಬಿಟ್ಟೆ. ಇಲ್ಲಿ ನಾನು ಮೈನಸ್ ಹಾಕ್ತೇನೆ. ಈಗ ಮೈನಸ್ ಟಿನ ಘನ ಮೈನಸ್ ಟಿನ ಘಾತ 3, ಇದರ ಸಂಖ್ಯಾ ಸಹಗುಣಕ ಯಾವುದು? ಮೈನಸ್ ಇರೋದ್ರಿಂದ -1, ಇಲ್ಲಿ -1 ಬರುತ್ತೆ. ಯಾಕೆ ನಾನು ಈ ಪ್ರಶ್ನೆಯಲ್ಲಿ ಮೈನಸ್ ಟಿ ಕ್ಯೂಬ್ ಅಥವಾ ಮೈನಸ್ ಟಿನ ಘನ ಅನ್ನೋದನ್ನ ಆ್ಯಡ್ ಮಾಡಿದೆ. ಓಕೆ, ಇದೇನು ಸಂಖ್ಯಾ ಸಹಗುಣಕವನ್ನ ಹೇಳೋದು. ಈಗ ಸ್ಥಿರಾಂಕವನ್ನ ಹೇಳಿ ಅಂದ್ರೆ ನಿಮಗೆ ಆಲ್ರೆಡಿ ಗೊತ್ತಿದೆ, ಒಂದು ಸ್ಥಿರವಾದ ಒಂದು ಬೆಲೆ ಇರುತ್ತೆ ಆ ಒಂದು ಬೀಜೋಕ್ತಿಯಲ್ಲಿ, ಅದನ್ನ ನೀವು ಸಪರೇಟ್ ತೆಗೆದು ಬಿಡ್ತೀರಾ, ಅದನ್ನ ಸ್ಥಿರಾಂಕ. ಅದೇ ಸಂಖ್ಯಾ ಸಹಗುಣಕವನ್ನ ಹೇಳ್ರಿ ಅಂದ್ರೆ ನಿಮ್ಮ ಚರಾಕ್ಷರ ಮತ್ತು ಸ್ಥಿರಾಂಕಗಳ ಒಂದು ಗುಣಲಬ್ಧ ಇರುತ್ತಲ್ಲ, ಅದನ್ನ ತೆಗೆದುಕೊಂಡು ಅದರಲ್ಲಿ ಇರುವಂತಹ ಸಂಖ್ಯೆನ ನಾವು ತಗೊಳ್ತೀವಿ, ಅದೇ ಸಂಖ್ಯಾ ಸಹಗುಣಕ. ಓಕೆ, ಇನ್ನ ಒಂದು ಪ್ರಶ್ನೆಯನ್ನ ತೆಗೆದುಕೊಳ್ಳೋದಾದ್ರೆ 1.2a, ಇನ್ನೊಂದು ಪ್ರಶ್ನೆಯನ್ನು ತೆಗೆದುಕೊಳ್ಳೋದಾದ್ರೆ ಸಂಖ್ಯಾ ಸಹಗುಣಕಕ್ಕೆ. ಓಕೆ, ಸಂಖ್ಯಾ ಸಹಗುಣಕಕ್ಕೆ ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋದಾದ್ರೆ 1.2, 1.2a plus 0.2b. ಇಲ್ಲಿ ಸಂಖ್ಯಾ ಸಹಗುಣಕಗಳು ಯಾವ್ಯಾವುದು? ಎಸ್, ಮೊದಲು 1.2a ತಗೊಳ್ತೇನೆ, ನೆಕ್ಸ್ಟು 0.2b ನ ತಗೊಳ್ತೇನೆ. ಇಲ್ಲಿ ಸಂಖ್ಯಾ ಸಹಗುಣಕ ಯಾವ್ದಪ್ಪ? ಎ ಜೊತೆನಲ್ಲಿರೋದು 1.2. ಇಲ್ಲಿ 0.8b ಇದೆ. ಬಿ ಚರಾಕ್ಷರದೊಟ್ಟಿಗಿರುವಂತಹ ಸಂಖ್ಯೆ ಯಾವುದು? 0.8. ಇವುಗಳು ಸಂಖ್ಯಾ ಸಹಗುಣಕಗಳು. 1.2, 1.2 ಏನ ಸಂಖ್ಯಾ ಸಹಗುಣಕ, ಹಾಗೇನೆ 0.8, 0.8 ಬಿನ ಸಂಖ್ಯಾ ಸಹಗುಣಕ. ಓಕೆ, ನೆಕ್ಸ್ಟ್ ಈಗ ಎಕ್ಸ್ ಅನ್ನ ಹೊಂದಿರುವ ಪದಗಳನ್ನು ಗುರುತಿಸಿ ಎಕ್ಸ್ ನ ಸಹಗುಣಕವನ್ನ ಬರೆಯಿರಿ. ಇಲ್ಲಿ ನಾವೇನ್ ಮಾಡಬೇಕು? ಎಕ್ಸ್ ನ ಪದಗಳನ್ನು ಹೊಂದಿರುವಂತಹ ಪದಗಳನ್ನು ತೆಗಿಬೇಕು. ಎಕ್ಸ್ ಯಾವ ಪದದಲ್ಲಿದೆ ಆ ಪದವನ್ನ ಹೇಳಬೇಕು, ಅದರೊಟ್ಟಿಗೆ ಎಕ್ಸ್ ನ ಸಂಖ್ಯಾ ಸಹಗುಣಕವನ್ನು ಕೂಡ ಬರಿಬೇಕು. ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ಇದೆಲ್ಲ ಬೇಸಿಕ್ಸ್ ನಾವೇನು ಎಕ್ಸ್ಪ್ಲೈನ್ ಮಾಡಿದ್ವಲ್ಲ ಹಿಂದಿನ ಎರಡು ತರಗತಿಗಳಲ್ಲಿ, ಅದೇ ಇದು, ಅದರ ಮೇಲೇನೆ ಇರುವಂತಹ ಪ್ರಶ್ನೆಗಳು. ನಿಮಗೆ ಇನ್ನೂ ಕೂಡ ಅದು ಈಸಿ ಆಗ್ತಾ ಹೋಗುತ್ತೆ. ಅದನ್ನೆಲ್ಲ ನಾವು ಪರಿಹರಿಸ್ತಾ ಹೋದಾಗೆ ಕ್ವಶನ್ಗಳನ್ನ ನಿಮಗೆ ಇನ್ನೂ ಈಸಿ ಆಗ್ತಾ ಹೋಗುತ್ತೆ, ಇನ್ನೂ ಕ್ಲಾರಿಟಿ ಬರ್ತಾ ಹೋಗುತ್ತೆ ಅದ್ರ ಬಗ್ಗೆ ಅಂತ ಅಷ್ಟೇನೆ. ಎಕ್ಸ್ ಅನ್ನು ಹೊಂದಿರುವ ಪದವನ್ನು ಗುರುತಿಸಿ ಮತ್ತು ಎಕ್ಸ್ ನ ಸಹಗುಣಕವನ್ನ ಬರೆಯಿರಿ. ಸಹಗುಣಕ ಪದದ ಅರ್ಥ ಸಹ ಅಪವರ್ತನಗಳು ಸೇಮ್. ಓಕೆ, ಇಲ್ಲಿ y square x plus y ಇದೆ. ಒಂದು ಪ್ರಶ್ನೆ ತಗೊಳ್ಳೋದಾದ್ರೆ Y square x plus y ಇದೆ. ಇಲ್ಲಿ ಎಕ್ಸ್ ಅನ್ನ ಹೊಂದಿರುವಂತಹ ಪದ ಯಾವುದು? ಎಕ್ಸ್ ಅನ್ನ ಹೊಂದಿರುವ ಪದ ಬಂದು ಹೇಳಿ ವೈನ ಘಾತ 2 ಎಕ್ಸ್ ಪ್ಲಸ್ ವೈ. ಇಲ್ಲಿ ಮೊದಲ ಪದದಲ್ಲಿ ಎಕ್ಸ್ ಇದೆ. ಸೊ ಎಕ್ಸ್ ಅನ್ನ ಹೊಂದಿರುವಂತಹ ಪದ ವೈನ ವರ್ಗ ಎಕ್ಸ್, ವೈನ ವರ್ಗ ಎಕ್ಸ್. ಇದು ಎಕ್ಸ್ ಅನ್ನು ಹೊಂದಿರುವಂತಹ ನಮ್ಮ ಪದ. ಓಕೆ, ಇಲ್ಲಿ ಆ ಎಕ್ಸಿನ ಸಹಗುಣಕಗಳು ಯಾವ್ಯಾವುದು, ಸಹ ಅಪವರ್ತನಗಳು ಯಾವ್ಯಾವುದು? ಇಲ್ಲಿ ವೈ ಸ್ಕ್ವೇರ್ ಎಕ್ಸ್ ಇದೆ, ವೈನ ವರ್ಗ ಎಕ್ಸ್ ಇದೆ. ಇಲ್ಲಿ ಎಕ್ಸಿನ ಸಹ ಅಪವರ್ತನ ಯಾವುದಪ್ಪ ಅಂದ್ರೆ ಎಕ್ಸ್ನ ಸಹಗುಣಕ. ಸಹ ಅಪವರ್ತನ ಅರ್ಥ ಸಹಗುಣಕ ಯಾವುದು? ಎಕ್ಸ್ ನೊಟ್ಟಿಗಿರೋದು ಯಾವುದು? ವೈನ ವರ್ಗ. ಇದನ್ನ ಮತ್ತೆ ನೀವು ವೈ ಮತ್ತು ವೈ ಅಂತ ಕೂಡ ಬರಿಬಹುದು, ಎರಡು ಒಂದೇನೆ, ವೈ ಮತ್ತು ವೈ ಅಂತ ಕೂಡ ಬರಿಬಹುದು. ಇದೇನು ಆ ಕೊಟ್ಟಿರುವ ಪದದಲ್ಲಿ ಎಕ್ಸ್ ಅನ್ನು ಹೊಂದಿರುವಂತಹ ಪದ ಹೇಳೋದು, ಜೊತೆನಲ್ಲಿ ಎಕ್ಸ್ ನ ಹೊಂದಿರುವಂತಹ ಪದ ಅರ್ಥ ಯಾವ ಪದದಲ್ಲಿ ಒಂದು ಬೀಜೋಕ್ತಿ ಕೊಡ್ತಾರೆ. ಈಗ ಆ ಬೀಜೋಕ್ತಿಲಿ ನೀವು ನೀಟಾಗಿ ಕ್ಲೀನಾಗಿ ನೋಡಿ ಅದು ಅದರಲ್ಲಿ ಯಾವ್ದು ಕೇಳ್ಬೋದು, ಯಾವ್ದು ಬೇಕಾದ್ರೂ ಕೇಳ್ಬೋದು. ಈಗ ನಿಮ್ಮ ಬೀಜೋಕ್ತಿಲಿ ಎ ಇತ್ತಪ್ಪ ಅಂದ್ರೆ ಆ ಎ ಮೇಲೆ ಪ್ರಶ್ನೆ ಕೇಳ್ಬೋದು. ಏನ್ ಕೇಳ್ಬೋದು? ಎ ಅನ್ನ ಹೊಂದಿರುವಂತಹ ಪದವನ್ನ ಬರೆಯಿರಿ. ಎ ಯಾವ್ದ್ರೊಟ್ಟಿಗಿರತ್ತೆ ಅದನ್ನ ಬರ್ಕೊಳ್ಬೇಕು. ನಂತರ ಎನ ಸಹಗುಣಕವನ್ನ ಬರೆಯಿರಿ ಕೇಳ್ಬೋದು. ಎ ಜೊತೆಯಲ್ಲಿ ಇರುವಂತಹ ಚರಾಕ್ಷರವನ್ನ ಬರೀಬೇಕು. ಇಲ್ಲ ಅಂದ್ರೆ ಎನ ಸಂಖ್ಯಾ ಸಹಗುಣಕವನ್ನ ಬರೀರಿ ಅಂತ ಕೂಡ ಕೇಳ್ಬೋದು. ಆವಾಗ ಎ ಜೊತೆಯಲ್ಲಿ ಒಂದು ಸಂಖ್ಯೆಯನ್ನು ಕೂಡ ಕೊಟ್ಟಿರ್ತಾರೆ ಅಷ್ಟೇ. ಎಸ್, ನಂತರ ಹೋಗೋದಾದ್ರೆ ಅದೇ ತರ ವೈನ ಅಂತ ಕೇಳ್ಬೋದು. ಇಲ್ಲಿ ಈಗ ವೈ ಕೊಟ್ಟಿದ್ದಾರೆ. ನಾನೀಗ ಏನ್ ಹೇಳ್ತೀನಿ, ಇಲ್ಲಿ ಸ್ಲೈಡ್ ಚೇಂಜಸ್ ಮಾಡ್ಕೊಂಡು ಅದೇ ಪ್ರಶ್ನೆಯನ್ನು ತಗೊಳ್ಳೋಣ. ವೈ ಸ್ಕ್ವೇರ್ ಎಕ್ಸ್ ಇದೆ, ಈಗ ಸ್ಕ್ವೇರ್ ತೆಗೆದು ಬಿಡ್ತೇನೆ ನಾನು. ವೈ ಎಕ್ಸ್ ಪ್ಲಸ್ 4x. ಇಲ್ಲಿ ವೈ ಅನ್ನ ಹೊಂದಿರುವಂತಹ ಪದವನ್ನ ಬರೆಯಿರಿ. ಅದರ ಅರ್ಥ ಈ ಎರಡು ಪದಗಳಲ್ಲಿ ಯಾವ ಪದದಲ್ಲಿ ವೈ ಇದೆ ಆ ಪದವನ್ನ ಬರಿಬೇಕು, ಜೊತೆನಲ್ಲಿ ಅದರ ಸಹಗುಣಕವನ್ನ ಕೂಡ ಬರಿಬೇಕು. ಇಲ್ಲಿ ವೈ ಎಕ್ಸ್ ಎನ್ನುವ ಪದ ವೈ ಅನ್ನ ಹೊಂದಿದೆ, ಇಲ್ಲಿ ಆ ವೈನ ಸಹಗುಣಕ ಎಕ್ಸ್ ಆಗತ್ತೆ ಅಷ್ಟೆ. ಓಕೆ, ಇನ್ನ ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿಗಳಾಗಿ ವಿಂಗಡಿಸೋದು ನಿಮಗೆ ಆಲ್ರೆಡಿ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ ಅದು. ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿ, ಬಹುಪದೋಕ್ತಿಗಳೆಲ್ಲ. ಈಗ ಒಂದಷ್ಟನ್ನ ಕೊಟ್ಟಿದ್ದಾರೆ ಕ್ವಶನ್ಸ್ನ, ಒಂದಷ್ಟು ಪ್ರಶ್ನೆಗಳಿದೆ. ಅದೆಲ್ಲ ಬೀಜೋಕ್ತಿಗಳನ್ನ ನಾವು ಒಂದೊಂದಾಗಿ ಅದು ಏಕಪದನೋ ದ್ವಿಪದನೋ ತ್ರಿಪದನೋ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. ಒಂದನೇ ಪದ 4y minus 7z. ನಾನಿಲ್ಲಿ ಏನ್ ಮಾಡ್ತೇನೆ, ಏಕಪದೋಕ್ತಿ, ಇಲ್ಲಿ ದ್ವಿಪದೋಕ್ತಿ, ಮತ್ತೆ ನಂತರ ಬಂದ್ಬಿಟ್ಟು ತ್ರಿಪದೋಕ್ತಿ.
ಎಸ್, ಒಂದನೇ ಪ್ರಶ್ನೆ ಏನಿದೆ? 4y minus 7z. ಇದೇನಾಗುತ್ತೆ? ಎರಡು ಪದ ಇದೆ. ಸೊ ಇದು ಎಲ್ಲಿ ಹೋಗತ್ತೆ? ದ್ವಿಪದೋಕ್ತಿಗೆ ಬರುತ್ತೆ. ಇದು ದ್ವಿಪದೋಕ್ತಿಗೆ ಉದಾಹರಣೆ ಆಗುತ್ತೆ. 4y minus z, 4y minus z ಅನ್ನೋದು ದ್ವಿಪದೋಕ್ತಿಗೆ ಉದಾಹರಣೆ ಆಗುತ್ತೆ. ಇನ್ನ ಒಂದು ಪ್ರಶ್ನೆ ತಗೊಳ್ಳೋದಾದ್ರೆ ವೈನ ವರ್ಗ, ವೈನ ವರ್ಗ ಅದರಲ್ಲಿ ಒಂದೇ ಪದ ಇದೆ. ಸೊ ಅದು ಏನ್ ಮಾಡುತ್ತೆ? ಏಕಪದೋಕ್ತಿ ಆಗತ್ತೆ, ವೈನ ವರ್ಗ. ನಂತರ ಪ್ರಶ್ನೆ ಬಂದು x plus y minus xy. ಇಲ್ಲಿ ಎಕ್ಸ್ ಕೂಡಿಸು ವೈ ಕಳೆ xy, ಇದರಲ್ಲಿ ಮೂರು ಪದಗಳಿದೆ, ಎಕ್ಸ್, ವೈ ಮತ್ತು xy ಅನ್ನೋದು. ಅದು ನಮ್ಮ ತ್ರಿಪದೋಕ್ತಿ ಆಯಿತು. X plus y minus xy, x y minus xy ಅನ್ನೋ ಮೂರು ಪದಗಳು ಸೇರ್ಬಿಟ್ಟು ಒಂದು x plus y minus xy ಅನ್ನೋ ತ್ರಿಪದೋಕ್ತಿ ಉಂಟಾಗಿದೆ. ನಂತರ 100, 100 ಅನ್ನೋದು ಏನು? ಏಕಪದ 100. ನಂತರ 5 ಮೈನಸ್ 3t, ಎರಡು ಪದಗಳಿದೆ, ಹಾಗಾಗಿ ಅದು ದ್ವಿಪದೋಕ್ತಿಗೆ ಹೋಯ್ತು. 5 ಮೈನಸ್ 3t. ನಂತರ 7mn, 7mn ಇದೇನಾಯ್ತು? ನಮ್ಮ ಏಕಪದೋಕ್ತಿ ಆಯಿತು, 7mn. ನಂತರ ತಗೊಳ್ಳೋದಾದ್ರೆ 1 ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್ನ ವರ್ಗ, ಮೂರು ಪದಗಳಿದೆ, ಸೊ ಅದು ತ್ರಿಪದೋಕ್ತಿ ಆಯಿತು. 1 ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್ನ ವರ್ಗ. ಇನ್ನ ಒಂದೇನಿದೆ? ಝಡ್ನ ವರ್ಗ ಪ್ಲಸ್ ಝಡ್, ಎರಡು ಪದಗಳಿದೆ. ಝಡ್ನ ವರ್ಗ ಝಡ್ ಅನ್ನುವ ಎರಡು ಪದಗಳು ಸಂಕಲನ ಕ್ರಿಯೆಯಿಂದ ಒಂದುಗೂಡಿ ದ್ವಿಪದೋಕ್ತಿ ಆಗಿದೆ. ಝಡ್ ಮತ್ತು ಝಡ್ನ ವರ್ಗ, ಝಡ್ನ ವರ್ಗ ಪ್ಲಸ್ ಝಡ್. ಎಸ್, ಇದೇನು ನಮ್ಮ ಏಕಪದೋಕ್ತಿ, ದ್ವಿಪದೋಕ್ತಿ ಮತ್ತು ತ್ರಿಪದೋಕ್ತಿಗಳಾಗಿ ವಿಂಗಡಿಸೋದು. ಒಂದಷ್ಟು ಬೀಜೋಕ್ತಿಗಳನ್ನು ಕೊಡ್ತಾರೆ, ನಿಮಗೆ ಕೇಳ್ತಾರೆ ಇದರಲ್ಲಿ ಏಕಪದೋಕ್ತಿ ಯಾವುದು, ದ್ವಿಪದೋಕ್ತಿ ಯಾವುದು, ತ್ರಿಪದೋಕ್ತಿ ಯಾವುದು ಅಂತ ಹೇಳಿ ವಿಂಗಡ. ತರಗತಿಯಲ್ಲಿ ನಾವು ಅಭ್ಯಾಸ 12.1ರ ಕೆಲವು ಮುಖ್ಯ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ವಿ, ಪರಿಹರಿಸಿದ್ವಿ. ಅದರಲ್ಲಿ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ, ಐದನೇ ಮತ್ತು ಆರನೇ ಈ ಎಲ್ಲ ಮೇನ್ಸ್ಗಳನ್ನ, ಈ ಎಲ್ಲ ಮುಖ್ಯ ಪ್ರಶ್ನೆಗಳನ್ನ ನಾವು ಕೆಲವೊಂದು ಪ್ರಶ್ನೆಗಳನ್ನ ತೆಗೆದುಕೊಂಡು ಅವುಗಳಿಗೆ ಉತ್ತರವನ್ನ ಕಂಡುಹಿಡಿದ್ವಿ. ಇವತ್ತಿನ ತರಗತಿ ನಿಮಗೆ ಸ್ವಲ್ಪವಾದ್ರೂ ಇಷ್ಟ ಆಗಿದ್ರೆ, ಈ ತರಗತಿ ನಮಗೆ ಏನಾದರೂ ಹೆಲ್ಪ್ ಆಯ್ತಪ್ಪ ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನೆಲ್ ಹೆಸರು ಬಂದು inspiring math and science. ನಿಮ್ಗೆಲ್ಲರಿಗೂ ನನ್ನ ವಿಡಿಯೋಸ್ ಇಷ್ಟ ಆಗ್ತಾ ಇದೆ ಅಂತ ಅನ್ಕೊಳ್ತೇನೆ. ನೋಡ್ತಾ ಇದ್ದೀರಾ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ಥರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಕ್ಲಾಸ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅನ್ನೋದಾದ್ರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.